ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 40ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂದು ತನ್ನ ಮೇಳದ ಆಕೆಗಳಂಬೆಸಗೊಂಡಡ ಆಕೆಗಳ ಆಕೆಯ ಪತ್ತಿದ ಕಣ್ಣುಮಂ ಉಳುಗಿದ ಮನಮಂ ಜೋದ ನಾಣುಮಂ ಎಲ್ದ ಸರಮುಮಂ ಅರಿದು ಸಹಜ ಮನೋಜನ ಕುಲದ ಛಲದ ಚಾಗದ ಬೀರದ ಭಾಗ್ಯದ ಸೌಭಾಗ್ಯದ ಅಗುಂತಿಗಳಂತುಂ ಅಳವಲ್ಲದೆ ಹೊಗಳೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂದು ತನ್ನ ಮೇಳದ ಆಕೆಗಳಂ ಬೆಸಗೊಂಡಡೆ ಆಕೆಗಳು ಆಕೆಯ ಪತ್ತಿದ ಕಣ್ಣುಮಂ ಉಳ್ಗಿದ ಮನಮು ಜೋಲ್ದ ನಾಣುಮಂ ನೇಲ್ದ ಸರಮುಂ ಅರಿದು ಸಹಜ ಮನೋಜನ ಕುಲದ ಛಲದ ಚಾಗದ ಬೀರದ ಭಾಗ್ಯದ ಸೌಭಾಗ್ಯದ ಅಗುಂತಿಗಳಂ ಅಂತುಂ ಅಳವಲ್ಲದೆ ಪೊಗಳೆ. ಎಂದು ತನ್ನ ಮೇಳದಾಕೆಗಳಂ ಬೆಸಗೊಂಡಡೆ. ಹೀಗೆ ತನ್ನ ಸಂಗಡಿಗರಾದ ಕನ್ಯೆಯರನ್ನು ಬೆಸಗೊಂಡಡೆ ಕೇಳಲು ಆಕೆಗಳು ಅವರು ಆಕೆಯ ಪತ್ತಿದ ಕಣ್ಣುವಂ, ಆಕೆಯ ಅಂಟಿಕೊಂಡ ಕಣ್ಣುಗಳನ್ನು, ಉಳುಕಿದ ಮನಮು ಪ್ರೀತಿಯನ್ನು ತೋರಿಸುವಂತಹ ಮನಸ್ಸನ್ನು, ಜೋಲ್ದ ನಾಣುಮಂ ಸರಿದ ನಾಚಿಕೆಯನ್ನು, ನೇಲ್ದ ಸರಮುವಂ ಅಂದರೆ ಕಡಿಮೆ ನೇಲ್ದ ಅಂತಂದರೆ ಅಥವಾ ಕಂಪಿಸುವ ಸ್ವರವನ್ನು ಅರಿದು ತಿಳಿದು ಸಹಜ ಮನೋಜನ, ಸಹಜ ಮನೋಜ ಎನ್ನುವುದು ಅರಿಕೇಸರಿಗೆ ಇರುವ ಅಥವಾ ಪಂಪನು ನೀಡಿದ ಒಂದು ಬಿರುದು. ಅಂದರೆ ಹುಟ್ಟುತ್ತಲೇ ಸುಂದರ ಎನ್ನುವಂಥ ಅರ್ಥ. ಆತನ ಕುಲದ ಛಲದ ಚಾಗದ ತ್ಯಾಗದ ಬೀರದ ಪರಾಕ್ರಮದ ಭಾಗ್ಯದ ಆತನ ಸಂಪತ್ತಿನ ಸೌಭಾಗ್ಯದ ಆತನ ವೈಭವದ ಅಗುಂತಿಗಳನ್ನು ಅತಿಶಯಗಳನ್ನು ಅಳವಲ್ಲದೆ ಪೊಗಳೆ, ಅಸಾಧ್ಯವಾಗಿ ಹೊಗಳಲು. ಅಂದರೆ ತನ್ನ ಸಂಗಡಿಗ ಕನ್ಯೆಯರ ಜೊತೆಗೆ ಅರ್ಜುನನ ಕುರಿತು ಆಕೆ ಕೇಳ್ತಾಳೆ. ಆಗ ಅಂಟಿಕೊಂಡ ಕಣ್ಣುಗಳು ಅಂದರೆ ಪರಸ್ಪರ ರೆಪ್ಪೆಗಳನ್ನು ಬಿಚ್ಚದೆ ಇರುವಂತಹ ಕಣ್ಣುಗಳನ್ನು ಗಮನಿಸಿದ, ಅಂದರೆ ರಾತ್ರಿ ಇಡೀ ಅರ್ಜುನ ಬಂದಲ್ಲಿಂದ ಆಕೆ ನಿದ್ದೆ ಮಾಡಿಲ್ಲ ಎನ್ನುವುದನ್ನು ನಾವು ತೋರಿಸ್ತಿದ್ದವು. ಉಳುಕಿದ ಮನವು, ಮನಸ್ಸಿನಲ್ಲಿ ಪ್ರೀತಿ ಇದೆ ಎನ್ನುವುದನ್ನು ಆಕೆಯ ಕಣ್ಣುಗಳಲ್ಲಿ ಕಾಣಬಹುದಿತ್ತು. ಜೋಲ್ದ ನಾಣುಮಂ, ನಾಚಿಕೆ ಕಡಿಮೆ ಆಗಿತ್ತು ಎನ್ನುವುದು ಸ್ಪಷ್ಟ ಆಗ್ತದೆ. ಇಲ್ಲಾಂತಂದರೆ ಒಂದು ಕುಲೀನ ಮನೆತನದಲ್ಲಿ ಬೆಳೆದಂತಹ ಹೆಣ್ಣು ಮಗಳೊಬ್ಬಳು ಅದು ಯಾರು ಅಂತ ಪರಪುರುಷನನ್ನು ಕೇಳುವ ಹಂತ ಇರುವುದಿಲ್ಲ ಅಥವಾ ಕೇಳುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಒಂದು ವೇಳೆ ಮನಸ್ಸಲ್ಲಿದ್ದರೂ ಕೂಡ ಸಂಗಡಿಗರಿಗೆ ಹೇಳಬಾರ್ದು. ಆದರೆ ಇಲ್ಲಿ ನಾಚಿಕೆ ಬಿಟ್ಟು ಆಕೆ ಕೇಳ್ತಾಳೆ ಅಂತಂದರೆ ಸರಿಯಾದ ನಾಚಿಕೆ. ಜೋಲ್ದ ನಾಣುವಂ ನೇಲ್ದ ಸರಮಂ, ಕಂಪಿಸುವ, ನೇಲು ಅಂದರೆ ಅಲ್ಲಾಡುವ ಅಥವಾ ಕಂಪಿಸುವ, ಸರಮಂ ಸ್ವರ ಕಂಪಿಸ್ತಾ ಇತ್ತು. ಅದನ್ನು ಅರಿದು ಸಹಜ ಮನೋಜ ಎನ್ನುವಂಥ ಬಿರುದನ್ನು ಉಳ್ಳ ಅರಿಕೇಸರಿಯ ಕುಲ, ಛಲ, ತ್ಯಾಗ, ವೀರ, ಸೌಭಾಗ್ಯಗಳನ್ನು ವಿಶೇಷವಾಗಿ ಅವರು ವರ್ಣಿಸಿದರು ಅಥವಾ ಹೊಗಳಿದರು ಎಂದು ಈ ವಚನದ ಅರ್ಥ.